ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದೊಳಗೆ ನಾನು ಪ್ರೀವಿಯಸ್ ಆಲ್ರೆಡಿ ನಾನು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಮತ್ತು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿದ್ದ ಅಭ್ಯಾಸ ವಿಡಿಯೋಗಳು ಆಲ್ರೆಡಿ ಮಾಡಿದ್ದೇನೆ. ಓಕೆ, ನಾವು ಈಗೇನ್ ತಿಳಿತಾ ಇದೀವಿ ಅಂದ್ರೆ ನಾ ಪಠ್ಯಪೂರಕ ಅಧ್ಯಯನದಲ್ಲಿ ಇಲ್ಲಿ ನೋಡಿ, ಪಠ್ಯಪೂರಕ ಅಧ್ಯಯನದಲ್ಲಿ ನಾಲ್ಕನಾಗಿರ್ತಕ್ಕಂತಹ ಕಟ್ಟುವೆವು ನಾವು ಕಟ್ಟುವೆವು ನಾವು ಇದನ್ನ ಯಾರು ರಚಿಸಿದ್ದಾರೆ ಅಂದ್ರೆ ಎಂ ಗೋಪಾಲಕೃಷ್ಣ ಅಡಿಗ ಇಲ್ಲಿ ಕಾಣ್ತಾ ಇದಾರ ಅವರೇನೆ, ರೈಟ್. ಹಾಗೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತೋಣ, ಕೃತಿಕಾರರ ಪರಿಚಯವನ್ನು ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾವ ರೀತಿ ನೋಟ್ಸ್ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಚಿಕ್ಕನ ಅಕ್ಷರದಲ್ಲಿ ಪಠ್ಯಪೂರಕ ಅಧ್ಯಯನ ನಾಲ್ಕು ಅಂತಕ್ಕಂಥ ಬರೀತಾ ಹೋಗಿ. ಇಲ್ಲಿ ಪದ್ಯ ಶೀರ್ಷಿಕೆ ಇದೆಯಲ್ಲ, ಕಟ್ಟುವೆವು ನಾವು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಪದ್ಯದ ಅಭ್ಯಾಸ ಇವತ್ತು ಬರಿತಾ ಇರ್ತೀರಾ, ಆ ಡೇಟ್ ಅನ್ನ ಇಲ್ಲಿ ಬರೀತಾ ಹೋಗಿ. ಓಕೆ, ಅದಾದ ನಂತರ ಅಭ್ಯಾಸ ಪ್ರಶ್ನೋತ್ತರ ನೇರವಾಗಿ ಹೋಗೋದು ಬೇಡ, ಮೊದಲು ಕೃತಿಕಾರರ ಪರಿಚಯ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ, ರೈಟ್. ಇಲ್ಲಿ ಕೃತಿಕಾರರ ಪರಿಚಯ ಚಿಕ್ಕದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಕವಿ ಯಾರು ಅಂದ್ರೆ ಎಂ ಗೋಪಾಲಕೃಷ್ಣ ಅಡಿಗರು, ಇಲ್ಲಿ ಕಾಣ್ತಾ ಇದ್ದಾರಾ ಅವರೇನೆ ಗೋಪಾಲಕೃಷ್ಣ ಅಡಿಗರು. ಜನನ ಯಾವಾಗ ಆಯ್ತು ಅಂದ್ರೆ ಹದಿನೆಂಟು ಎರಡು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಆಯ್ತು ಅಂತ ನೋಡ್ಬೋದು. ಜನ್ಮಸ್ಥಳ ಎಲ್ಲಿ ಅಂದ್ರೆ ಕುಂದಾಪುರ ತಾಲೂಕು ಕರ್ಗೇಲು ಗ್ರಾಮದ ಮೋಗೇರಿಯಲ್ಲಿ ಇವರ ಜನನ ಆಯ್ತು ಅಂತ ನೋಡ್ಬೋದು. ವೃತ್ತಿ ಏನೆಲ್ಲ ಕೆಲಸ ಮಾಡ್ತಾ ಇದ್ರು ಇವರು ಅಂದ್ರೆ ಇವರು ಉಪನ್ಯಾಸಕರಾದ್ರು, ಅದಾನಂತರ ಪ್ರೊಫೆಸರ್ ಆದ್ರು, ಅದಾನಂತರ ಪ್ರಿನ್ಸಿಪಾಲರಾದ್ರು ಅಂತ ಕಾಣ್ಬೋದು. ಇವರ ಕೃತಿಗಳು ಒಂದೊಂದಾಗಿ ನೋಡಿದರೆ ಭಾವತರಂಗ, ನಡೆದು ಬಂದ ದಾರಿ, ಚಂಡೆ ಮದ್ದಳೆ, ಕಟ್ಟುವೆವು ನಾವು, ಭೂಮಿಗೀತ, ಆಕಾಶ ದೀಪ, ಅನಾಥೆ, ಹುಲಿರಾಯ ಮತ್ತು ಇತರ ಕಥೆಗಳು ಅಂತಕ್ಕಂದು ನೋಡ್ಬೋದು. ಓಕೆ, ಅದಾನಂತರ ಗೌರವ ಮತ್ತು ಪ್ರಶಸ್ತಿ ಬಗ್ಗೆ ನೋಡಿದರೆ ಇಲ್ಲಿ ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಬಂದಿರತಕ್ಕಂಥದ್ದು, ವರ್ಧಮಾನ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಕಬೀರ್ ಸಮ್ಮಾನ್ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಮರಣೋತ್ತರ ಪಂಪ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಹಾಗಾದ್ರೆ ಇವರ ಮರಣ ಅಥವಾ ನಿಧನ ಯಾವುದು ಅಂದ್ರೆ ನಾಲ್ಕು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಿಧನ ಹೊಂದಿದ್ರು ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಅದಾದ ನಂತರ ಅಭ್ಯಾಸ ನೋಡ್ತಾ ಹೋಗೋಣ. ಇಲ್ಲಿ ಅಭ್ಯಾಸದಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಬರೀರಿ. ಓಕೆ, ಮೊದಲನೇ ಪ್ರಶ್ನೆ, ಯಾವುದು ಬತ್ತಿ ಹೋಗುವ ಮುನ್ನ ಹೊಸ ನಾಡೊಂದನ್ನು ಕಟ್ಟಬೇಕು ಅಂತ ಕೇಳಿದರೆ. ಓಕೆ, ಉತ್ತರ ಹೂ ಅಂತ ಬರೀತಾ ಹೋಗಿ. ಕನ್ನಡ ನಾಡನ್ನು ಕಟ್ಟುವ ಉತ್ಸಾಹ ಸಾಹಸಗಳ ಅಲೆಗಳಿಂದ ಅಲ್ಲೋಲ ಕಲ್ಲೋಲವಾದ ಸಾಗರವು ಬತ್ತಿ ಹೋಗುವ ಮುನ್ನ ಹೊಸ ನಾಡೊಂದನ್ನು ಕಟ್ಟಬೇಕು ಅಂತಕ್ಕಂಥದ್ದು ಉತ್ತರ ಬರೀತಾ ಹೋಗಿ. ಓಕೆ, ಅದಾದ ನಂತರ ಎರಡನೇ ಒಂದು ಪ್ರಶ್ನೆ ನೋಡಿ.
ನಮ್ಮೆದೆಯ ಕಾಮಧೇನು ಯಾವುದು ಅಂತ ಕೇಳಿದ್ರೆ, ಓಕೆ, ಉತ್ತರ ನಮ್ಮ ಕನಸುಗಳೇ ನಮ್ಮೆದೆಯ ಕಾಮಧೇನು ಅಂತ. ಇದು ಚೆನ್ನಾಗಿ ನೆನ್ಪಿಟ್ಟುಕೊಳ್ಳಿ, ಓಕೆನಾ? ನಮ್ ನಮ್ಮೆ ನಮ್ಮೆ ಕನಸುಗಳೇ ನಮ್ಮೇ ಕನಸುಗಳೇ ನಮ್ಮೆದೆಯ ಕಾಮಧೇನು ಅಂತಕ್ಕಂಥದ್ದು. ಅದಾದ ನಂತರ ಮೂರನೇ ಪ್ರಶ್ನೆ, ನಮ್ಮ ಸುತ್ತಲೂ ಇರುವ ಕಂದಕಗಳಾವು ಅಂತ ಕೇಳಿದ್ರೆ, ಉತ್ತರ ನಮ್ಮ ಸುತ್ತಲೂ ಜಾತಿ ಮತ ಭೇದಗಳ ಕಂದಕಗಳಿವೆ. ಯಾವ ಕಂದಕ ಇವೆ ಅಂದ್ರೆ ಏನ? ಜಾತಿ ಭೇದಗಳ ಕಂದಕಗಳಿವೆ ಅಂತ ಇದು ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಓಕೆ, ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ. ನಾಲ್ಕನೇ ಪ್ರಶ್ನೆ, ಕೋಟೆ ಗೋಡೆಗೆ ಮೆಟ್ಟಿಲುಗಳು ಯಾವುದು ಅಂತ ಕೇಳಿದ್ರೆ, ಓಕೆ, ಉತ್ತರ ನೋಡಿ ಮಕ್ಕಳೇ, ನಮ್ಮ ಹೆಣಗಳೇ ಕೋಟೆ ಗೋಡೆಗೆ ಮೆಟ್ಟಿಲುಗಳು. ನಮ್ಮ ಹೆಣಗಳೇ ಅಂತ ನೆನ್ಪಿಟ್ಕೊರಿ, ಇದೆಲ್ಲ ಸೇಮ್ ಪ್ರಶ್ನೆಯಲ್ಲಿ ಇರ್ತದೆ. ಓಕೆ, ನಮ್ಮ ಹೆಣಗಳೇ ಕೋಟೆ ಗೋಡೆ ಗೋಡೆಗೋಡೆಗೆ ಮೆಟ್ಟಿಲುಗಳು ಅಂತಕ್ಕಂಥದ್ದು. ಓಕೆ, ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಕವಿ ಯಾರಿಗೆ ವೀಣೆಯವನು ಕೊಡುವೆನೆಂದಿದ್ದಾರೆ ಅಂತ ಕೇಳಿದ್ರೆ, ಉತ್ತರ ತಡೆಯುವವರು, ಹೊಡೆಯುವವರು, ಕೆಟ್ಟದ್ದನ್ನು ಮಾತನಾಡುವವರು, ಕೆಡಕನ್ನು ಬಯಸುವ ಜನರಿಗೆ ವೀಳೆಯವನು ಕೊಡುವೆನೆಂದು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು ಉತ್ತರ. ಓಕೆ, ಆರನೇ ನೋಡ್ತೋಣ. ಆರನೇ ಪ್ರಶ್ನೆ ನೋಡಿ, ಹೊಸ ನಾಡೊಂದನ್ನು ಕಟ್ಟ ಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಹೇಳುವ ಮಾತುಗಳಾವು ಅಂತ ಕೇಳಿದ್ರೆ, ಉತ್ತರ ಹೊಸ ನಾಡನ್ನು ಕಟ್ಟ ಬಯಸುವ ಕವಿ ನಾವು ಕಟ್ಟು ನಾಡು ನಮ್ಮ ಉತ್ಸಾಹ ಉದ್ವೇಗ ಉದ್ರೇಕಗಳ ವೀರ ಯುವ ಜನತೆಯ ನಾಡನ್ನು ನಾಡಗುಡಿ, ಆಕಾಶವೇ ಅದರ ಹಾರಾಟದ ಗಡಿ, ಹೊಸ ನಾಡು ಕಟ್ಟಲು ಏನೇ ಅಡೆತಡೆಗಳು ಬಂದರೂ ಅವುಗಳನ್ನು ತಡೆಯುತ್ತೇವೆ, ನಮ್ಮ ಗುರಿಯನ್ನು ತಡೆಯಲು ಬರುವವರನ್ನು ಹೊರಸಿ ಹಾಕಿ ಅಥವಾ ಹೊಸಿ ಹಾಕಿ ಅಂತಲೂ ಬರೀಬೋದು. ಅವರ ಮಸಣದ ಮೇಲೆ ಹೊಸ ನಾಡನ್ನು ಸುಖದ ಬೀಡನ್ನು ಕಟ್ಟುತ್ತೇವೆಂದು ಅಚಲವಾದ ವಿಶ್ವಾಸದಿಂದ ಹೇಳಿದ್ದಾರೆ ಅಂತ ನೋಡ್ಬೋದು. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.